ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ನಿಮ್ಮೆಲ್ಲರಿಗೂ ಸಂಕಷ್ಟಹರ ಚತುರ್ಥಿ ಆಹಾರ, ವಿಶೇಷ ಪೂಜೆ, ನೈವೇದ್ಯ, ಚಂದ್ರ ದರ್ಶನ, ಅರ್ಘ್ಯ, ಮಂತ್ರ ಸ್ತೋತ್ರ ಪಠನ ಇವುಗಳ ಬಗ್ಗೆ ತಿಳಿಸ್ತಿದ್ದೀನಿ. ಆದ್ದರಿಂದ ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವಿವರಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಹಾಗಿದ್ರೆ ಸಂಕಷ್ಟ ಚತುರ್ಥಿ ಅಥವಾ ಸಂಕಷ್ಟಿ ಬಗ್ಗೆ ಪ್ರತಿಯೊಂದು ವಿವರವನ್ನು ತಿಳಿದುಕೊಳ್ಳೋಣ. ಈಗಾಗಲೇ ಬಹಳ ಮಂದಿ ಸಂಕಷ್ಟ ವ್ರತವನ್ನು ಮಾಡಿ ತಮ್ಮ ತಮ್ಮ ಜೀವನದಲ್ಲಿ ಏಳಿಗೆಯನ್ನು, ಅನುಕೂಲಗಳನ್ನು ಪಡೆದಿದ್ದಾರೆ. ಆದರೆ ಇನ್ನೂ ಕೆಲವರಿಗೆ ವ್ರತ ಮಾಡುವ ಮನಸ್ಸಿರುತ್ತೆ, ಬಟ್ ಹೇಗೆ ಮಾಡೋದು ಅಂತ ಗೊತ್ತಿರಲ್ಲ, ಅದರ ಹಿನ್ನೆಲೆ ಕೂಡ ಗೊತ್ತಿರಲ್ಲ. ಆದ್ದರಿಂದ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾನು ಸಂಕಷ್ಟಹರ ಚತುರ್ಥಿ ಬಗ್ಗೆ ವಿವರಿಸಿದ್ದೀನಿ. ಸಂಪೂರ್ಣವಾಗಿ ನೋಡಿ, ಇದರಲ್ಲಿ ಪ್ರತಿಯೊಂದು ಮಾಹಿತಿ ಕೂಡ ನಿಮಗೆ ತಿಳಿಯುತ್ತೆ. ಹಿಂದೂ ಧರ್ಮದಲ್ಲಿ ಗಣೇಶನನ್ನು ಮಂಗಳಕರ ಆರಂಭದ ಪ್ರಥಮ ದೇವತೆ ಎಂದು ಪರಿಗಣಿಸಲಾಗಿದೆ. ಈ ಕಾರಣಕ್ಕಾಗಿ ಗಣಪತಿಯನ್ನು ಎಲ್ಲ ಮಂಗಳಕರ ಕಾರ್ಯಗಳಲ್ಲೂ ಆರಂಭಿಸುವ ಮುನ್ನ ಪೂಜಿಸಲಾಗುತ್ತೆ. ಸಂಕಷ್ಟ ಚತುರ್ಥಿ ದಿನದಂದು ಗಣೇಶನನ್ನು ವಿಶೇಷವಾಗಿ ಪೂಜಿಸುವ ಸಂಪ್ರದಾಯ ಹಿಂದೂ ಧರ್ಮದಲ್ಲಿದೆ. ಅದರಲ್ಲಿ ಸಂಕಷ್ಟಹರ ಚತುರ್ಥಿ ಮಂಗಳವಾರ ಅಥವಾ ಶುಕ್ರವಾರ ಬಂದರೆ ಅದನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಪ್ರತಿ ತಿಂಗಳು ಕೃಷ್ಣ ಪಕ್ಷ ಚತುರ್ಥಿ ತಿಥಿಯಂದು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಿಸಲಾಗುತ್ತೆ. ಸಂಕಷ್ಟಹರ ಚತುರ್ಥಿಯನ್ನು ಇನ್ನೂ ಕೆಲವು ಹೆಸರುಗಳಿಂದ ಕರೆಯಲಾಗುತ್ತೆ. ಅದು ಸಂಕಷ್ಟಿ ಅಂತ ಕೂಡ ಕರೆಯಲಾಗುತ್ತೆ. ಸಂಕಷ್ಟಿ ಎಂದರೆ ಕಷ್ಟ, ತೊಂದರೆಯಿಂದ ಪಾರು ಮಾಡುವುದು ಎಂದರ್ಥ. ಈ ದಿನ ಎಲ್ಲ ಕಷ್ಟದಿಂದ ಮುಕ್ತರಾಗಲು ಗಣೇಶನ ಭಕ್ತರು ಗಣಪತಿಯನ್ನು ಪೂಜಿಸುತ್ತಾರೆ ಹಾಗೂ ಉಪವಾಸ ವ್ರತವನ್ನು ಮಾಡುತ್ತಾರೆ. ನಂತರ ಕೆಲವು ಆಚರಣೆಗಳನ್ನು ಕೂಡ ಮಾಡಲಾಗುತ್ತದೆ. ಅದರಲ್ಲಿ ಮೊದಲನೆಯದು ಆಹಾರ ಪದ್ಧತಿ. ಭಕ್ತರು ಸಂಕಷ್ಟಿಯಂದು ಭಾಗಶಃ ಅಥವಾ ದಿನವಿಡೀ ಉಪವಾಸ ವ್ರತ ಆಚರಿಸುತ್ತಾರೆ. ಚತುರ್ಥಿ ತಿಥಿ ದಿನವಿಡೀ ಹಣ್ಣುಗಳು, ತರಕಾರಿಗಳು ಹಾಗೂ ಕೆಲವೊಂದು ಸಾತ್ವಿಕ ಆಹಾರಗಳನ್ನು ಮಾತ್ರ ತಿನ್ನುತ್ತಾರೆ. ಈ ದಿನ ಉಪವಾಸವನ್ನು ತೆಗೆದುಕೊಳ್ಳಲು ಕಡಲೆಕಾಯಿ, ಆಲೂಗಡ್ಡೆ ಹಾಗೂ ಸಾಬುದಾನ ಕಿಚಡಿಗಳನ್ನು ವಿಶೇಷವಾಗಿ ತಯಾರಿಸಲಾಗುತ್ತೆ. ಮುಖ್ಯವಾಗಿ ಸಂಜೆಯ ಪೂಜೆ ನಂತರವೇ ದಿನದ ಉಪವಾಸವನ್ನು ಮುಕ್ತಾಯಗೊಳಿಸಲಾಗುತ್ತದೆ. ಇನ್ನು ಎರಡನೆಯದಾಗಿ ವಿಶೇಷ ಪೂಜೆ. ಸಂಕಷ್ಟಹರ ಚತುರ್ಥಿ ದಿನದಂದು ಆಕಾಶದಲ್ಲಿ ಸಂಜೆ ಚಂದ್ರನು ಗೋಚರಿಸಿದ ನಂತರ ದಿನದ ಮುಖ್ಯ ಪೂಜೆಯನ್ನು ಮಾಡಲಾಗುತ್ತದೆ. ಗಣೇಶನ ವಿಗ್ರಹವನ್ನು ದೂರ್ವೆ ಅಥವಾ ತಾಜಾ ಹೂವುಗಳಿಂದ ಪೂಜಿಸಲಾಗುತ್ತದೆ. ದೀಪಗಳನ್ನು ಕೂಡ ಬೆಳಗಿಸಲಾಗುತ್ತೆ. ಮತ್ತು ಭಕ್ತರು ಯಾವ ತಿಂಗಳು ಯಾವ ಚತುರ್ಥಿ ವ್ರತವನ್ನು ಆಚರಿಸುತ್ತಾರೋ ಆ ವ್ರತದ ಕಥೆಯನ್ನು ಓದುತ್ತಾರೆ. ಈ ದಿನ ಆಚರಣೆ ಚಂದ್ರನ ದರ್ಶನದೊಂದಿಗೆ ಕೊನೆಗೊಳ್ಳುತ್ತದೆ. ಇನ್ನು ಮೂರನೆಯದಾಗಿ ದೇವರಿಗೆ ನೈವೇದ್ಯ. ಪೂಜೆಯ ಸಮಯದಲ್ಲಿ ದೇವರಿಗೆ ಮೋದಕ ಸೇರಿದಂತೆ ವಿಶೇಷ ತಿಂಡಿಗಳು ಅಥವಾ ಕಡಲೆ ಉಸ್ಲಿ, ಬೆಲ್ಲ, ಕೊಬ್ಬರಿ, ಬಾಳೆಹಣ್ಣು ಇಂತಹ ತಿಂಡಿಗಳು ಗಣೇಶನಿಗೆ ಪ್ರಿಯವಾದ ನೈವೇದ್ಯವನ್ನು ಅರ್ಪಿಸಲಾಗುತ್ತೆ. ಸಂಕಷ್ಟಿಯ ಕಥೆ ಮತ್ತು ಆರತಿಯ ನಂತರ ಈ ನೈವೇದ್ಯಗಳನ್ನು ಪ್ರಸಾದದ ರೂಪದಲ್ಲಿ ಕುಟುಂಬದವರು ಹಾಗೂ ಪೂಜೆಯಲ್ಲಿ ನೆರೆದವರಿಗೆ ವಿತರಿಸಲಾಗುತ್ತದೆ. ಇನ್ನು ನಾಲ್ಕನೆಯದು ಚಂದ್ರನಿಗೆ ಅರ್ಘ್ಯ. ಸಂಕಷ್ಟ ಚತುರ್ಥಿ ದಿನದಂದು ಗಣೇಶನನ್ನು ಪೂಜಿಸುವವರು ಜೊತೆಗೆ ಚಂದ್ರನ ದೇವರನ್ನು ಕೂಡ ಪೂಜಿಸಲಾಗುತ್ತದೆ. ನೀರು, ಗಂಧಾಕ್ಷತೆ ಮತ್ತು ಹೂಗಳನ್ನು ಬೆರೆಸಿ ಚಂದ್ರನ ದಿಕ್ಕಿನಲ್ಲಿ ಅರ್ಘ್ಯವನ್ನು ಅರ್ಪಿಸಬೇಕು. ನಂತರ ಐದನೆಯದು ಮಂತ್ರಸ್ತೋತ್ರಗಳು. ಸಂಕಷ್ಟ ಚತುರ್ಥಿಯಂದು ಗಣೇಶನಿಗೆ ಮೀಸಲಾದ ವೇದ ಸ್ತೋತ್ರಗಳು ಅಥವಾ ಮಂತ್ರಗಳನ್ನು ಪಠಿಸುವುದರಿಂದ ಗಣೇಶನ ಆಶೀರ್ವಾದ ನಮಗೆ ಲಭಿಸುತ್ತದೆ. ವಿಶೇಷವಾಗಿ ಗಣೇಶನ ಅಷ್ಟೋತ್ತರಗಳು, ಸಂಕಷ್ಟ ನಾಶ ಸ್ತೋತ್ರಗಳನ್ನು ಪಠನೆ ಮಾಡುವುದರಿಂದ ಭಕ್ತರಿಗೆ ಹೆಚ್ಚು ಪ್ರಯೋಜನ ಲಭಿಸುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಹಾಗಿದ್ದರೆ ಸಂಕಷ್ಟಹರ ಚತುರ್ಥಿ ಯಾವಾಗ ಎಂದು ನಾವು ನೋಡೋದಾದರೆ, ಡಿಸೆಂಬರ್ 18ನೇ ತಾರೀಕು ಧನುರ್ಮಾಸ 2024 ಬುಧವಾರ ಸಂಕಷ್ಟ ವ್ರತವನ್ನು ಆಚರಿಸಬೇಕು. ಇನ್ನು ಚಂದ್ರೋದಯದ ಸಮಯ ಅಥವಾ ಚಂದ್ರದರ್ಶನ ರಾತ್ರಿ 8:56ಕ್ಕೆ. ಶುಭ ಸಮಯ ಸಂಜೆ 6:30ದಿಂದ 8:07ದವರೆಗೆ ಇರುತ್ತದೆ. ಇನ್ನು ಗಣೇಶನ ಗಾಯತ್ರಿ ಮಂತ್ರ ನೋಡೋದಾದರೆ,
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ಬುದ್ಧಿ ಪ್ರಚೋದಯಾತ್.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ಬುದ್ಧಿ ಪ್ರಚೋದಯಾತ್. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ಬುದ್ಧಿ ಪ್ರಚೋದಯಾತ್. ಹಾಗೆ ಇನ್ನೊಂದು ಮಂತ್ರ ಕೂಡ ಇದೆ. ಇದು ತುಂಬ ಅತ್ಯಂತ ಶಕ್ತಿಶಾಲಿ ಮಂತ್ರ ಅಂತಲೇ ಹೇಳ್ಬೋದು.
ಓಂ ಗಂ ಗಣಪತಯೇ ವಿಘ್ನವಿನಾಶಿನ್ಯೇ ಸ್ವಾಹ. ಓಂ ಗಂ ಗಣಪತಯೇ ವಿಘ್ನವಿನಾಶಿನ್ಯೇ ಸ್ವಾಹ. ಓಂ ಗಂ ಗಣಪತಯೇ ವಿಘ್ನವಿನಾಶಿನ್ಯೇ ಸ್ವಾಹ.
ಈ ಮಂತ್ರವನ್ನು 108 ಸಾರಿ ಪಠಿಸಿದರೆ ಜೀವನದಲ್ಲಿ ಎದುರಾಗುವ ಎಲ್ಲ ಅಡೆತಡೆಗಳು ಕೂಡ ನಿವಾರಣೆಯಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇಂತಹದೇ ಇನ್ನೂ ಹೆಚ್ಚಿನ ಮಾಹಿತಿ ವಿಡಿಯೋದೊಂದಿಗೆ ಮುಂದೆ ಸಿಗ್ತೀನಿ. ಧನ್ಯವಾದಗಳು.